ನಮಸ್ತೆ friends, welcome back to my channel. ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟಿದೆ ಇವತ್ತು, ವಾಯ್ಸ್ ಚೇಂಜ್ ಆಗಿದೆ, ಬೇಜಾರಾಗಬೇಡಿ. ಆಮೇಲೆ ಇವತ್ತು ಮಹಾಲಕ್ಷ್ಮಿ ಯೋಜನೆ ನಿಮಗೆ ಸಿಗುತ್ತಾ ಸಿಗಲ್ವಾ, ಯಾವ ಸರ್ಕಾರ ಅಧಿಕಾರಕ್ಕೆ ಬರ್ಬೋದು ಅಂತ ಬಹುತೇಕ ಗೊತ್ತಾಗುತ್ತೆ. ಹೇಗೆ ಅಂತ ತಿಳಿಸ್ಕೊಡ್ತೀನಿ, ಪೂರ್ತಿ ವಿಡಿಯೋ ನೋಡಿ. ಅದರ ಜೊತೆಲಿ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಬರೀ ಮಹಾಲಕ್ಷ್ಮಿ ಯೋಜನೆ ಬಗ್ಗೆ ಮಾತ್ರ ಅಲ್ಲ, ಇನ್ನೂ ಸಾಕಷ್ಟು ಉಪಯುಕ್ತ ಮಾಹಿತಿಗಳು ಈ ವಿಡಿಯೋದಲ್ಲಿದೆ, ಹಾಗಾಗಿ ಪೂರ್ತಿ ನೋಡಿ. ಈಗ ನೀವೇನು ಸಾಕಷ್ಟು ಯೂಟ್ಯೂಬರ್ಗಳು ಮಹಾಲಕ್ಷ್ಮಿ ಯೋಜನೆ ಬಗ್ಗೆ ವಿಡಿಯೋಗಳನ್ನು ಮಾಡ್ತಾ ಇದ್ದಾರೆ. ಮಹಾಲಕ್ಷ್ಮಿ ಯೋಜನೆಗೆ ನೀವು ಪೋಸ್ಟ್ ಆಫೀಸಲ್ಲಿ ಅರ್ಜಿ ಸಲ್ಲಿಸಬೇಕು, post payment bank account open ಮಾಡಬೇಕು, ಇದೆಲ್ಲವೂ ಕೂಡ ಸುದ್ದಿಯನ್ನು ಹರಡಿಸ್ತಾ ಇದ್ದಾರೆ. ಇವೆಲ್ಲದಕ್ಕೂ ಕೂಡ ನಿಮಗೆ ರಿಯಾಲಿಟಿಯಾಗಿ ಹೇಳಬೇಕು ಅಂದರೆ ಪಕ್ಕಾ ರಿಸಲ್ಟು ಜೂನ್ 4ನೇ ತಾರೀಕು ಬಂದ ಮೇಲೆ NDA ಮೈತ್ರಿಕೂಟ ಬರುತ್ತೋ INDIA ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೋ ಪಕ್ಕಾ ಗೊತ್ತಾಗುತ್ತೆ. ಬಟ್ ಆದರೆ ಇವತ್ತು ನಾನು ಮೊನ್ನೆ 2ನೇ ತಾರೀಕು ಕೊನೆ ಚುನಾವಣೆ ಅಂದಿದ್ದೆ. ಆ್ಯಕ್ಚುಲಿ 1ನೇ ತಾರೀಕು, ಇವತ್ತು 1ನೇ ತಾರೀಕು, ಇವತ್ತು ಕೊನೆ ಚುನಾವಣೆ ಇದೆ. ಇವತ್ತು ಸಂಜೆ ಆಲ್ಮೋಸ್ಟ್ ಗೊತ್ತಾಗುತ್ತೆ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಯಾವ ಪಕ್ಷ ಅತಿ ಹೆಚ್ಚು ಸೀಟ್ಗಳನ್ನು ಗಳಿಸ್ಬೋದು ಅಂತ. ಓಕೆನಾ? ಎಕ್ಸಿಟ್ ಪೋಲ್ನಲ್ಲಿ ಸಾಕಷ್ಟು ಚುನಾವಣೋತ್ತರ ಸಮೀಕ್ಷೆಯನ್ನು ನಡೆಸಿರ್ತಕ್ಕಂಥ ಸಾಕಷ್ಟು ಸಂಸ್ಥೆಗಳು ಅವರದ್ದೇ ಆದ ಒಂದು ಸಮೀಕ್ಷೆಯ ಒಂದು ರಿಪೋರ್ಟನ್ನು ಇವತ್ತು ಎಲ್ಲ ಮಾಧ್ಯಮಗಳಲ್ಲೂ ನೀವು ಸಂಜೆ ವೀಕ್ಷಣೆ ಮಾಡ್ಬೋದು. ಇವತ್ತು ಕೂಡ ಪಕ್ಕ ಗೊತ್ತಾಗುತ್ತೆ. ಇವತ್ತು ಆಲ್ಮೋಸ್ಟ್ ಇಷ್ಟು ವರ್ಷಗಳನ್ನು ನೋಡ್ಕೊಂಡು ಬಂದಾಗ ಇಷ್ಟು ವರ್ಷಗಳಲ್ಲಿ ಏನು ಸಮೀಕ್ಷೆಯಲ್ಲಿ ನಡೆದಿದೆಯೋ ಆಲ್ಮೋಸ್ಟ್ ಅದೇ ರೀತಿಯೇ ರಿಸಲ್ಟ್ ಕೂಡ ಇರುತ್ತೆ. ಹಾಗಾಗಿ ಈಗ ಮಹಾಲಕ್ಷ್ಮಿ ಯೋಜನೆ ಅದಕ್ಕೆ ಈಗ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಮಾತ್ರ ನಿಮಗೆ ಮಹಾಲಕ್ಷ್ಮಿ ಯೋಜನೆ ಹಣ ಕೈಗೆ ಸಿಗುವಂಥದ್ದು. ಪ್ರತಿ ವರ್ಷ 1 ಲಕ್ಷ ರೂಪಾಯಿ ಮಹಿಳೆಯರಿಗೆ ಏನು ಕೊಡ್ತಾರೆ ಅದು ಇವತ್ತೇ ಆಲ್ಮೋಸ್ಟ್ ನಿಮಗೆ ಗೊತ್ತಾಗುತ್ತೆ ಅನ್ನೋದಕ್ಕೋಸ್ಕರ ಹೇಳಲಿಕ್ಕೆ ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ಅದಕ್ಕೋಸ್ಕರ ಮಾಡಿಲ್ಲ. ಆಮೇಲೆ ಸಾಕಷ್ಟು ನಮ್ಮ ವೀಕ್ಷಕರು ಕೇಳ್ತಾ ಇದ್ದೀರಾ, ಸರ್ ershram ಕಾರ್ಡ್ ಅಂದ್ರೇನು, ಅಥವಾ ershram ಕಾರ್ಡು ಅಥವಾ ಲೇಬರ್ ಕಾರ್ಡು ಎರಡೂ ಒಂದೇನಾ, ಎರಡೂ ಬೇರೆ ಬೇರೆನಾ? ershram ಕಾರ್ಡಿನಲ್ಲಿ ನಮಗೆ ಪ್ರತಿ ತಿಂಗಳು 3,000 ರೂಪಾಯಿ ಬರುತ್ತಲ್ಲ, ಹೇಗೆ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ. ಕಂಪ್ಲೀಟಾಗಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ, ಪೂರ್ತಿ ವಿಡಿಯೋ ನೋಡಿ. ಈಗ ಯಾರು ಒಂದು ಸರ್ಕಾರಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ಒಂದು PF ಬರುತ್ತೆ. PF ಪೆನ್ಷನ್ನಿಗೆ ಅಂತ ಒಂದಿಷ್ಟು ಅಮೌಂಟ್ ಕಟ್ಟಾಗುತ್ತೆ. ಆ ಅಮೌಂಟ್ ಅವ್ರ ಕೆಲಸ ಮುಗಿದೋದ್ಮೇಲೆ, ಅವರ ರಿಟೈರ್ಮೆಂಟ್ ಆದಮೇಲೆ ಅವರಿಗೊಂದು ಲಮ್ಸಮ್ ಅಮೌಂಟ್ ಕೂಡ ಬರುತ್ತೆ. ಓಕೆನಾ? ಅವರಿಗೆ ಗ್ರ್ಯಾಚ್ಯುಯಿಟಿ ಬರುತ್ತೆ, ಅದ್ರ ಜೊತೆಯಲ್ಲಿ ಸಾಕಷ್ಟು ಅರಿಯರ್ಸು ಎಲ್ಲವೂ ಕೂಡ ಅವರಿಗೆ ರಿಟೈರ್ಡ್ ಆದಮೇಲೆ ಬರುತ್ತೆ. ಅದರ ಜೊತೆಯಲ್ಲಿ ಒಂದಿಷ್ಟು ಅಮೌಂಟ್ಗಳು ಅವರಿಗೆ ಅವರ ಒಂದು ಉದ್ಯೋಗ ಮಾಡುವಾಗಲೇ PFಗೆ ಪೆನ್ಷನ್ PF ಅಂಥೇಳಿ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರ್ತಾರೆ. ಅದು 60 ವರ್ಷ ಆದ ನಂತರ ಅವರಿಗೆ ಪ್ರತಿ ತಿಂಗಳು ಕೊಡ್ತಾ ಹೋಗ್ತಾರೆ. ಓಕೆನಾ? ಇದು ಪ್ರೈವೇಟ್ ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಈಗಿರೋದು ಹಾಗೆ. ಈಗ ಗೌರ್ಮೆಂಟ್ನವರಿಗೂ ಕೂಡ ಪೆನ್ಷನನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಪೆನ್ಷನ್ ಕ್ಯಾನ್ಸಲ್ ಮಾಡೋದ್ರ ಜೊತೆಯಲ್ಲಿ ಈ ರೀತಿಯಾಗಿ ಮಾಡಿದ್ದಾರೆ. ಪೆನ್ಷನ್ ಹಣನ ಅವರ ಸಂಬಳದಲ್ಲೇ ಕಟ್ ಮಾಡಿಬಿಟ್ಟು ಅವ್ರಿಗೆ 60 ವರ್ಷ ಆದಮೇಲೆ ಪ್ರತಿ ತಿಂಗಳು ಇಷ್ಟು ಅಮೌಂಟ್ ಅಂತ ಕೊಡ್ತಾ ಹೋಗ್ತಾರೆ.
ಗೌರ್ಮೆಂಟ್ ಕೆಲಸ ಅಂದಮೇಲೆ ಬಿಟ್ಬಿಡಿ, ಅದ್ರ ಬಗ್ಗೆ ಮಾತಾಡೋ ಅವಶ್ಯಕತೆಯೇ ಇಲ್ಲ. ಸೇಫ್ಟಿ ಜಾಬು, ಆಮೇಲೆ ಲೈಫ್ ಕೂಡ ಸೆಟ್ಲ್ ಆಗಿರುತ್ತೆ, ಓಕೆನಾ? ಪ್ರೈವೇಟಲ್ಲಿ ವರ್ಕ್ ಮಾಡೋರಿಗೂ ಕೂಡ ಒಂದು ರೇಂಜಿಗೆ ಸ್ಯಾಲ್ರಿನೂ ಇರುತ್ತೆ, ಒಂದು ರೇಂಜಿಗೆ PF ಕೂಡ ಕಟ್ಟಾಗುತ್ತೆ. ಯಾರು 10 ವರ್ಷಕ್ಕಿಂತ ಜಾಸ್ತಿ ಕೆಲಸ ಮಾಡಿದ್ದಾರೆ ಅವರಿಗೆ ಪ್ರತಿ ತಿಂಗಳು ಅವರ ಅಕೌಂಟಿಂದನೇ ಪೆನ್ಷನಿಗೆ ಅಂತಲೇ ಕಟ್ಟಾಗ್ತಾ ಹೋಗುತ್ತೆ. ಅದು 60 ವರ್ಷ ಆದಮೇಲೆ ಅವರಿಗೆ ಪೆನ್ಷನ್ ಬರ್ತಾ ಹೋಗುತ್ತೆ, ಓಕೆನಾ? ಇದ್ರ ಬಗ್ಗೆ ಪಕ್ಕಾ ಕ್ಲಾರಿಟಿ ನಿಮ್ಗೆ ಗೊತ್ತೇ ಇರುತ್ತೆ. ನಾನು ಕೂಡ ಗೊತ್ತಿಲ್ಲ ಅಂದರೆ ತಿಳಿಸ್ಕೊಡ್ತೀನಿ. ಬಟ್ ಆದರೆ ನಿಮಗೆ ಆಟೋ ರಿಕ್ಷಾ ಓಡಿಸೋರು, ಆಮೇಲೆ ಕೃಷಿ ಚಟುವಟಿಕೆಯಲ್ಲಿ ಕಾರ್ಮಿಕರು ಕೆಲಸ ಮಾಡೋರು, ಅಂಗಡಿಗಳಲ್ಲಿ ಕೆಲಸ ಮಾಡೋರು, ಬೀದಿ ವ್ಯಾಪಾರ ಮಾಡೋರು, ಈ ರೀತಿ ಅಸಂಘಟಿತ ಕಾರ್ಮಿಕರು. ಸಂಘಟಿತ ಕಾರ್ಮಿಕರು ಅಂದರೆ ನಾನು ಇಷ್ಟೊತ್ತವರೆಗೂ ನಿಮ್ಗೆ ಹೇಳಿದ್ನಲ್ಲ, ಅವರು ಒಂದು ಸಂಘಟನೆಯ ಅಂಡರಲ್ಲಿ ಅವ್ರು ಬರೋದ್ರಿಂದ ಅವರೆಲ್ಲರಿಗೂ ಕೂಡ PF ಕಟ್ಟಾಗುತ್ತೆ, ಪೆನ್ಷನ್ ಕೂಡ ಕಟ್ಟಾಗುತ್ತೆ. ಪೆನ್ಷನ್ ಅಮೌಂಟು ಲಾಸ್ಟಿಗೆ ಕೊನೆಯಲ್ಲಿ 58 ವರ್ಷನೋ ಏನೋ ಆದಮೇಲೆ ಬರುತ್ತೆ, ಓಕೆ, ಅವ್ರಿಗೆ ಸೇಫ್ಟಿ ಇರುತ್ತೆ. ಬಟ್ ಅಸಂಘಟಿತ ಕಾರ್ಮಿಕರಿಗೆ ಏನು ಸೇಫ್ಟಿ ಇರುತ್ತೆ? ಇದಕ್ಕೋಸ್ಕರ ಕೇಂದ್ರ ಸರ್ಕಾರ ershram ಕಾರ್ಡ್ ಯೋಜನೆಯಲ್ಲಿ ಒಂದು ಸಣ್ಣ ಅಮೌಂಟು, ಓಕೆನಾ, ಅವರು 18ರಿಂದ 40 ವರ್ಷದ ಒಳಗೆ ಅವ್ರು ಮಾಡಿಸ್ಬೇಕಾಗುತ್ತೆ. 18 ವರ್ಷ ಮೇಲ್ಪಟ್ಟು 40 ವರ್ಷ ಒಳಗಡೆನೆ ಅವರು ershram ಕಾರ್ಡನ್ನು ಮಾಡಿಸ್ಬೇಕಾಗತ್ತೆ. ershram ಕಾರ್ಡ್ ಮಾಡಿಸಿ ಈ ಒಂದು ಪೆನ್ಷನ್ ಹಣವನ್ನು ಕಟ್ಟಬೇಕಾಗತ್ತೆ, ಓಕೆನಾ? ಅವ್ರು 18 ವರ್ಷಕ್ಕೆ ಏನಾದರೂ ಶುರು ಮಾಡಿದರೆ, 18 ವರ್ಷಕ್ಕೆ ಶುರು ಮಾಡಿದರೆ ಅವರಿಗೆ ಭಾಳ 55 ರೂಪಾಯಿ ಬರುತ್ತೆ ಪ್ರತಿ ತಿಂಗಳು. 55 ರೂಪಾಯಿ ನೀವು ಕಟ್ಟಿದರೆ ನಿಮಗೆ ಪ್ರತಿ 60 ವರ್ಷ ಆದಮೇಲೆ ನಿಮಗೆ ಪ್ರತಿ ತಿಂಗಳು 3000 ರೂಪಾಯಿ ಬರುತ್ತೆ, ಓಕೆನಾ? ಇದರಲ್ಲಿ ಏನಪ್ಪ ಟೆಕ್ನಿಕ್ ಅಂದರೆ, ಯಾವುದೇ ಪೆನ್ಷನ್ ಹಣ ಆಗಿರ್ಬೋದು, ಇನ್ಶೂರೆನ್ಸ್ ಹಣ ಆಗಿರ್ಬೋದು, ನಿಮ್ಮ ಕಡಿಮೆ ವಯಸ್ಸಿನಲ್ಲಿ ಕಟ್ಟಿದರೆ ನಿಮಗೆ ಲಾಭ ಜಾಸ್ತಿ. ನೀವು 40 ವರ್ಷ ಮೇಲ್ಪಟ್ಟವರಾದರೆ ನೀವು ಪೆನ್ಷನ್ ಹಣಕ್ಕೆ ನೀವು ಕಟ್ಟೋದಕ್ಕೆ ಬರೋದಿಲ್ಲ, ನಿಮ್ಗೆ ಯಾವುದೇ ರೀತಿ ಅರ್ಹತೆ ಇರೋದಿಲ್ಲ, ಓಕೆನಾ? 40 ವರ್ಷದವರೆಗೂ ಇರೋರಿಗೆ ಮಾತ್ರ ಅನ್ವಯಿಸುತ್ತೆ. ಆಮೇಲೆ ಇದಕ್ಕೆ ಮಂತ್ಲಿ ಇನ್ಕಮ್ ಬಂದ್ಬಿಟ್ಟು 15,000ಕ್ಕಿಂತ ಕಡಿಮೆ ಇರಬೇಕು. ಅರ್ಜಿ ಎಲ್ಲಿ ಸಲ್ಲಿಸ್ಬೇಕಪ್ಪ ಅಂದರೆ ಯಾವುದೇ CSC ಕೇಂದ್ರಗಳಲ್ಲೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ಓಕೆನಾ? ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮಾಮೂಲಿ ನಿಮಗೆ ರೇಷನ್ ಕಾರ್ಡ್ ಬೇಕಾಗುತ್ತೆ, ಮಾಮೂಲಿ ಡಾಕ್ಯುಮೆಂಟ್ಗಳು ಬಿಟ್ಟರೆ ಯಾವುದೇ ಇಂಡಿಯನ್ ಸಿಟಿಜನ್ ಆದರೂ ಕೂಡ ಮಾಡ್ಬೋದು. ಆ ಕ್ಯಾಸ್ಟ್ನವ್ರು ಮಾಡೋಂಗಿಲ್ಲ, ಈ ಕ್ಯಾಸ್ಟ್ನವ್ರು ಮಾಡೋಂಗಿಲ್ಲ ಅಂತಿಲ್ಲ. ಯಾವುದೇ ಅಸಂಘಟಿತ ಕಾರ್ಮಿಕರು ಕೂಡ ಇದರಲ್ಲಿ ಮಾಡ್ಬೋದು, ಏನೂ ತೊಂದರೆ ಇಲ್ಲ, ಓಕೆನಾ? ಆಮೇಲೆ ಇನ್ನೊಂದು ವಿಷಯದ ಬಗ್ಗೆ ಹೇಳಬೇಕು ಅಂದರೆ, ನೀವೆಷ್ಟು ಅಮೌಂಟನ್ನು ಕಟ್ಟಿರ್ತೀರೋ ನಿಮಗೆ ಅಷ್ಟೇ ಅಮೌಂಟನ್ನು ಗೌರ್ಮೆಂಟು ಕೂಡ ಸೇರಿಸ್ಬಿಟ್ಟು ನಿಮಗೆ 60 ವರ್ಷ ಆದಮೇಲೆ, ಸ್ವಲ್ಪ ಡಿಪೆಂಡೆಂಟ್ಗಳು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರ್ಬೇಕಾಗತ್ತೆ. ನಿಮಗೆ ಆದ ಆವಾಗ ಕಾಯಿಲೆಗಳು ಅವು ಇವು ಬರ್ತಾ ಇರ್ತವೆ, ಮಾತ್ರೆಗಳ ಖರ್ಚಿಗೆ, ಸಣ್ಣ ಪುಟ್ಟ ಖರ್ಚಿಗೆ ನಿಮಗೆ ಹಣ ಆಗುತ್ತೆ. ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಈ ಒಂದು ವರ್ಗದ ಜನರಿಗೆ ಅಟ್ಲೀಸ್ಟ್ ಈ ವಿಡಿಯೋ ರೀಚ್ ಆಗಲಿ, ಅವರಿಗೂ ಕೂಡ ಉಪಯುಕ್ತ ಆಗಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ, ಓಕೆನಾ?
ಆಮೇಲೆ ಈಗ ರೈತರು ಯಾರ್ಯಾರು ನಮ್ಮ ವೀಕ್ಷಕರಲ್ಲಿ ನೀವು ರೈತರಿದ್ದೀರಾ, ದಯವಿಟ್ಟು ಕಮೆಂಟ್ ಮಾಡಿ. ಈಗ ಏನಾಗಿದೆ ಅಂದರೆ, ಈಗ ಕರೆಂಟು ಸರ್ಕಾರ ಉಚಿತವಾಗಿ ಕರೆಂಟಂತೂ ಕೊಡ್ತಾ ಇದೆ. ಬಟ್ ಆದರೆ ಈಗ ಲೋಡ್ ಶೆಡ್ಡಿಂಗು 8 ಅವರ್ಸು ಅಂತ ಕೊಟ್ಟಿದ್ದರೆ ಅದರಲ್ಲಿ 8 ಅವರ್ಸಲ್ಲಿ 5 ಅವರ್ಸ್ ಕೊಡ್ತಾರೆ. 5 ಅವರ್ಸಲ್ಲೂ ಒಂದು 3-4 ಸರಿ ತೆಗಿಯೋದು ಕೊಡೋದು ತೆಗಿಯೋದು ಕೊಡೋದು ಮಾಡ್ತಾಯಿರ್ತಾರೆ. ಆಮೇಲೆ ಈ ಟೈಮ್ನಲ್ಲಿ ಮಳೆ ಬರೋದು, ಮೋಡ ಆಗೋದು, ಬಟ್ ಆಮೇಲೆ ಮಳೆನೇ ಬರೋಲ್ಲ, ಗಾಳಿ ಬೀಸಿ ಅಲ್ಲಿ ಲೈನ್ ಹಾಳಾಯಿತು, ಇಲ್ಲಿ ಲೈನ್ ಹಾಳಾಯಿತು, ಮಳೆನೂ ಬಂದಿರಲ್ಲ, ಲೈನು ಹಾಳಾಗೋದು, ಈ ರೀತಿ ಪ್ರಾಬ್ಲಮ್ಗಳಾಗೋದ್ರಿಂದ ನಿಮಗೆ ಸೌರಶಕ್ತಿಯಿಂದ ನೀವು ಮೋಟ್ರನ್ನ ರನ್ ಮಾಡಿ ಅದರಿಂದ ನಿಮ್ಮ ತೋಟಕ್ಕೆ, ಗದ್ದೆಗಳಿಗೆ ನೀರು ಹಾಯಿಸ್ಕೋಬೋದು. ಇದ್ರ ಬಗ್ಗೆ ನಿಮಗೆ ಗೊತ್ತಿದೆ. ಆರಾಮಾಗಿ ನಿಮ್ಮ ಒಂದು ಕೊಳವೆ ಬಾವಿಯಿಂದ ಅಥವಾ ಓಪನ್ ಬಾವಿಯಿಂದ ನಿಮಗೆ ಮೋಟ್ರಲ್ಲಿ ನೀರು ಹಾರಿಸ್ಲಿಕ್ಕೆ 3 HPಯಿಂದ 5 HPವರೆಗೂ, ಓಕೆನಾ, 3 HPಯಿಂದ 5 HPವರೆಗೂ ನಿಮಗೇನು ಮೋಟ್ರು ಯೂಸ್ ಮಾಡ್ಕೊಳ್ಳಿಕ್ಕೆ, ಮೋಟ್ರ್ ನೀರನ್ನ ನಿಮ್ಮ ತೋಟಕ್ಕೆ ಯೂಸ್ ಮಾಡ್ಕೊಳ್ಳಿಕ್ಕೆ, ತೋಟಕ್ಕೆ ಅಥವಾ ನಿಮ್ಮದು ಯಾವುದೇ ಬೆಳೆಗೆ ಯೂಸ್ ಮಾಡ್ಕೊಳ್ಳಿಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸಂಯೋಗದೊಂದಿಗೆ ನಿಮಗೆ 80%ವರೆಗೂ ಕೂಡ ನಿಮಗೆ ಸಬ್ಸಿಡಿ ಹಣವನ್ನು ನಿಮಗೆ ಕೊಡ್ತಾರೆ. ನಿಮಗೆ ಇದನ್ನು ಕುಸುಂಬಿ ಯೋಜನೆ ಅಂತ ಆಲ್ರೆಡಿ ಕರಿತಾ ಇದ್ದೀವಿ, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಒಂದು ಸರಿ ಹೇಳಿದ್ದೆ ನಾನು ಭಾಳ ದಿನಗಳ ಹಿಂದೆ ಕುಸುಂಬಿ ಯೋಜನೆ ಅಂತ. ಸೌರಶಕ್ತಿ ವಿದ್ಯುತ್ತನ್ನು ಬಳಸ್ಕೊಂಡು ನೀವು ಮೋಟರನ್ನು ಓಡಿಸ್ಬೋದು. ಇದರಿಂದ ನಿಮಗೆ ಬಹಳ ಉಪಯುಕ್ತ ಆಗುತ್ತೆ. ಯಾವುದೇ ರೀತಿ ಕರೆಂಟ್ ಬೇಡ. ಬೆಳಗ್ಗೆ ನೀವು ಮೋಟ್ರು ಒಂದು 9 ಗಂಟೆಗೆ ಮೋಟ್ರ್ ಆನ್ ಮಾಡಿದ್ರೆ ಸಂಜೆ 6 ಗಂಟೆವರೆಗೂ ಯಾವುದೇ ವಿದ್ಯುತ್ ಇಲ್ಲದೆ ಆರಾಮಾಗಿ ಬಳಸ್ಕೋಬೋದು. ನಿಮಗೆ ಅದರ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನ್ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಕುಸುಮ್ ಬಿ ಯೋಜನೆ ಅಂತ ನೀವು ಯಾವುದೇ ಒಂದು CSC ಸೆಂಟ್ರಿಗೆ ಹೋದರೂ ಅರ್ಜಿಯನ್ನು ಸಲ್ಲಿಸ್ಬೋದು. ಆನ್ಲೈನಲ್ಲೂ ಕೂಡ ನೀವು ಗೂಗಲಿಗೆ ಹೋಗಿ ಕುಸುಮ್ ಬಿ ಯೋಜನೆ ಅಂತ ಹೊಡೆದ್ರು ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿ ಕೊನೆ ದಿನಾಂಕ ಇಲ್ಲ. ಖಂಡಿತವಾಗ್ಲೂ ಯಾವ ರೈತರು ಬೇಕಾದ್ರೂ ನಿಮ್ಮ ಹೆಸರಲ್ಲಿ ಪಾಣಿ ಇದೆ ಅಂದರೆ ಖಂಡಿತವಾಗ್ಲೂ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಕುಸುಮ್ ಬಿ ಯೋಜನೆ ನೆನ್ಪಿಟ್ಕೊಳ್ಳಿ, ಓಕೆನಾ. ಇದಾಗಿದ್ದು ಈ ಕ್ಷಣದ ಮಾಹಿತಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for.